ಶ್ರೀ ಗುರುಗಣಾಧಿಪತಯೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಶರನ್ನವರಾತ್ರಿಯ ಉತ್ಸವ ಕಾಲದಲ್ಲಿ ಇವತ್ತಿನ ದಿನ ಮೂರು ದಿನ ಕಳೆದು ನಾಲ್ಕನೇ ದಿನವನ್ನು ಕಳೆದಾಗಿದೆ. ನಾಲ್ಕನೇ ದಿನವಾದರೂ ಕೂಡ ಇವತ್ತು ತೃತೀಯ ತಿಥಿ. ನಮಗೆ ಪಂಚಾಂಗ ಎನ್ನುವಂತಹದ್ದು ಬಹಳ ಮುಖ್ಯ. ಹಿಂದೂ ಈ ಭಾರತೀಯರಾದಂತಹ ನಮಗೆ ಪಂಚಾಂಗವೇ ಬಹಳ ಮುಖ್ಯವಾಗಿ ದಿನಗಣನೆಗೆ ಅವಶ್ಯಕವಾದಂತಹದ್ದು. ಪಂಚಾಂಗಗಳು ತಿಥಿ, ವಾರ, ನಕ್ಷತ್ರ, ಯೋಗಕರಣ. ಈ ಪಂಚಾಂಗಗಳಲ್ಲಿ ಮೊದಲನೆಯದು ತಿಥಿ. ಆ ತಿಥಿ ಎನ್ನುವಂತಹದ್ದು ನಿನ್ನೆಯೂ ತೃತೀಯ, ಇವತ್ತು ತೃತೀಯ, ತೃತೀಗೆ ತಿಥಿ ಇರುವುದರಿಂದ ಮೂರನೇ ದಿನದ ಪೂಜೆಯನ್ನು ಎರಡು ಸಾರಿ ಮಾಡಬೇಕಾದಂತಹ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಕೂಡ ಒದಗಿ ಬಂದಿದೆ. ಆ ಭಗವಂತನ ಆರಾಧನೆಯನ್ನ, ತಾಯಿಯ ಸೇವೆಯನ್ನ ಇನ್ನೊಂದು ದಿನ ಹೆಚ್ಚು ಮಾಡುವುದಕ್ಕೆ ಚಂದ್ರಘಂಟಾದೇವಿ ನಮಗೆ ಅನುಗ್ರಹ ಮಾಡಿದಾಳೆ. ಯಾಕೆಂದ್ರೆ ತೃತೀಯಂ ಚಂದ್ರಘಂಟೇತಿ ಅಂತ ಹೇಳಿದ್ದಾರೆ. ಅಂತಹ ಆ ಭಗವತಿಯ ಆರಾಧನೆಯ ಮೂರನೆಯ ದಿನ ಮಹಿಷಮರ್ದಿನಿ ಎಂಬ ಹೆಸರಿನಿಂದ ನಾವು ಆರಾಧನೆಯನ್ನು ಮಾಡದಂತಹದ್ದು. ಎರಡು ತೋಳುಗಳನ್ನು ಹೊಂದಿ ಬಿಳಿಯ ವಸ್ತ್ರವನ್ನು, ಬಿಳಿಯ ಮಾಲೆಯನ್ನು ಧರಿಸಿದಂಥವಳಾದಂತಹ ಆ ಭಗವತಿ ಮಹಾಮಾಯೆ ಸಿಂಹಾರೂಢೆ ಜಗದೀಶ್ವರಿ ಮಹಿಷಮರ್ದಿನಿ ನಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಆ ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನವರಾತ್ರಿಯ ನಾಲ್ಕನೇ ದಿನವಾದರೂ ಮೂರನೆಯ ದಿನದ ಪೂಜೆಯ ಶುಭಾಶಯಗಳನ್ನು ಹೇಳುವಂತಹ ಅವಕಾಶ. ದೇವಜಾತ ಎಂಬುದಾಗಿ ಆರಾಧನೆಯನ್ನು ಮಾಡಿದಂತಹ ಆ ಭಗವತಿ ದೇವತೆಗಳಿಂದ ಉದಯಿಸಿದಂತಹ ಆ ಅಂಬಿಕೆ ಜಗದೀಶ್ವರಿ ಮಹಿಷಾಸುರನ ಸೇನೆಯಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾಳೆ. ಸೇನೆಯೆಲ್ಲ ನಾಶ ಆಗ್ತಾ ಇದೆ. ಆಗ ದೇವಿ ಬಾಣಗಳ ವರ್ಷದಿಂದ ತನ್ನ ಸೇನೆಯನ್ನು ನಾಶ ಮಾಡ್ತಾ ಇರುವಂತಹ ಕಾಲದಲ್ಲಿ ಅದನ್ನ ಚಿಕ್ಷುರ ಎನ್ನುವಂತಹ ಆ ಮಹಿಷಾಸುರನ ಸೇನಾಧಿಪತಿ ನೋಡಿ ತನ್ನ ಸೇನೆಯನ್ನು ರಕ್ಷಣೆ ಮಾಡಬೇಕು ಎನ್ನುವ ಕಾರಣದಿಂದ ತೋಯ ವರ್ಷೇಣ ತೋಯದಹ, ಮಳೆ ಎನ್ನುವಂತಹದ್ದು ಹೇಗೆ ಆಕಸ್ಮಿಕವಾಗಿ ಬರ್ತದೆಯೋ ಆ ರೀತಿಯಲ್ಲಿ ಬಾಣದ ಮಳೆಯನ್ನೇ ದೇವಿಯ ಮೇಲೆ ಪ್ರಯೋಗ ಮಾಡಿಬಿಡ್ತಾನೆ. ಅದು ಮೇರುಗಿರೇ ಶೃಂಗಂ, ಆ ಮೇರು ಪರ್ವತದ ತುದಿಯಲ್ಲಿ ಆ ಬಾಣಗಳ ಮಳೆ ಎನ್ನುವಂತಹದ್ದು ಬೀಳ್ತಾ ಇದ್ರೆ ಹೇಗೆ ಕಾಣ್ತದೆಯೋ ಆ ರೀತಿಯಾಗಿ ಅದು ಭಾಸಮಾನವಾಗಿತ್ತು ಎನ್ನುವುದಾಗಿ ಅದನ್ನು ವರ್ಣಿಸಿದ್ದಾರೆ. ಹೀಗೆ ದೇವಿಯ ಮೇಲೆ ಹಿ ಬಾಣಗಳ ಮಳೆ ಬರ್ತಾ ಇರಬೇಕಾದ್ರೆ ಅದನ್ನೆಲ್ಲವನ್ನು ಕೂಡ ಲೀಲೆಯೈವ ಪ್ರಚಿಚ್ಛೇದ, ಅದನ್ನ ತನ್ನ ಸ್ವಲೀಲೆಯಿಂದ ಆ ತಾಯಿ ಆ ಎಲ್ಲ ಬಾಣದ ಮಳೆಯನ್ನು ಕೂಡ ನಾಶ ಮಾಡಿ ಆ ಚಿಕ್ಷುರ ರಾಕ್ಷಸನ ಮೇಲೆ ಪ್ರಹಾರಕ್ಕೆ ಮುಂದಾಗ್ತಾಳೆ. ಅವನನ್ನು ಅವನಿಗೆ ಬಾಣದ ಮಳೆಯನ್ನ ಸುರಿಸ್ತಾ ಇರುವಂತಹ ಅವನ ಮೇಲೆ ಪ್ರಯೋಗವನ್ನ ಬಾಣಗಳಿಂದ ಮಾಡ್ತಾಳೆ. ಬಾಣಗಳಿಂದ ಪ್ರಯೋಗವನ್ನ ಮಾಡಿ ಆ ರಾಕ್ಷಸನ ರಥದ ಕುದುರೆಗಳನ್ನು ನಾಶ ಮಾಡಿ ಆ ರಾಕ್ಷಸನ ಕೈಯಲ್ಲಿದ್ದಂತಹ ಚಿಚ್ಛೇದ ಚ ಧನುಸ್ಸದ್ಯೋ ಧ್ವಜಂಚಾತಿ ಸಮುಚ್ಛ್ರಿತಂ, ಅವನ ರಥಕ್ಕೆ ಕಟ್ಟಿದ್ದಂತಹ ಎತ್ತರದಲ್ಲಿದ್ದಂತಹ ಆ ಧ್ವಜವನ್ನು ಕೂಡ ಕತ್ತರಿಸಿ ಹಾಕ್ತಾಳೆ. ಆಗ ಅವನಿಗೆ ಇನ್ನೂ ಕೋಪ ಬರ್ತದೆ. ಯಾಕೆಂದ್ರೆ ಆ ಧ್ವಜ ಎನ್ನುವಂತಹದ್ದು ವಿಜಯದ ಚಿಹ್ನೆ. ಅಂತಹ ವಿಜಯದ ಚಿಹ್ನೆಯನ್ನೇ ಭಗ್ನಪಡಿಸಿದಾಗ ಕೋಪಗೊಂಡಂತಹ ಆ ರಾಕ್ಷಸ ದೇವಿಯ ಮೇಲೆ ಇನ್ನೂ ವಿಶೇಷವಾದಂತಹ ತನ್ನಲ್ಲಿದ್ದಂತಹ ಶಕ್ತಿಯ ಆಯುಧವನ್ನು ಪ್ರಯೋಗ ಮಾಡ್ತಾನೆ. ಆ ಶಕ್ತಿಯ ಆಯುಧವನ್ನ ತಾಯಿ ನಾಶ ಮಾಡ್ತಾಳೆ. ತಡಿ ಭಗವತಿ ಅಂಬಿಕೆ ತನ್ನ ರಥವನ್ನು ಮತ್ತು ಬಿಲ್ಲು ಬಾಣಗಳನ್ನು ನಾಶಪಡಿಸಿದಾಗ ಆತ ರಥದಿಂದ ಧುಮುಕಿ ದೇವಿಯತ್ತ ಧಾವಿಸಿ ಓಡಿ ಬರ್ತಾನೆ, ಕೈಯಲ್ಲಿ ಖಡ್ಗವನ್ನು ಹಿಡಿದು. ಆ ಖಡ್ಗವನ್ನು ಆಕಾಶದಲ್ಲಿ ದೇವಿಯ ಎಡಭುಜಕ್ಕೆ ಬೀಸಿ ಹೊಡೆದಾಗ ಎಡಭುಜಕ್ಕೆ ತಾಗಿದಂತಹ ಆ ಖಡ್ಗ ಪಫಾಲ ನೆಲದ ಮೇಲೆ ಬಿದ್ದು ಹೋಗ್ತದೆ. ಆನಂತರದಲ್ಲಿ ಚಿಕ್ಷುರ ಎನ್ನುವಂತಹ ಆ ರಾಕ್ಷಸ ದೇವಿಗೆ ಭುಜಕ್ಕೆ ಖಡ್ಗವೂ ಕೂಡ ಹೊಡೆದು ಕೆಳಗೆ ಬಿದ್ದಾಗ ಶೂಲವನ್ನು ಹಿಡಿದು ದೇವಿಯ ಮೇಲೆ ಪ್ರಹಾರಕ್ಕೆ ಮುಂದಾಗ್ತಾನೆ. ಶೂಲಹಸ್ತಂ ಸಮಾಯಾಂತಂ, ಶೂಲಹಸ್ತನಾಗಿ ಮುಂದೆ ಬರ್ತಾ ಇರುವಂತಹ ಆ ರಾಕ್ಷಸನನ್ನ ಆಕಾಶದೆತ್ತಕ್ಕೆ ಕೈಯನ್ನು ಎತ್ತಿ ಮುಖದ ಮೇಲೆ ಬಾರಿಸಿ ಹೊಡೆದಾಗ ಆ ಅವನ ದೇಹದಿಂದ ಶಿರಸ್ಸು ಎನ್ನುವಂತಹದ್ದು ಚೂರಾಗಿ ನೆಲದ ಮೇಲೆ ಬೀಳ್ತದೆ. ಹೀಗೆ ಆ ರಾಕ್ಷಸ ಸತ್ತ ನಂತರದಲ್ಲಿ ತಕ್ಷಣ ಗಜಾರೂಢ ಚಾಮರ ಸ್ತ್ರಿದಶಾರ್ದನಃ, ಚಾಮರ ಎನ್ನುವಂತಹ ಇನ್ನೊಂದು ರಾಕ್ಷಸ ಬರ್ತಾನೆ. ಒಂದೆರಡು ರಾಕ್ಷಸರಲ್ಲ, ರಾಕ್ಷಸರ ದಂಡೇ ಮಹಿಷನ ಸೇನೆಯಲ್ಲಿತ್ತು. ಹೀಗೆ ಚಾಮರ ಎನ್ನುವಂತಹ ಇನ್ನೊಂದು ರಾಕ್ಷಸ ಪ್ರಮುಖ ಬಂದವನೇ ಶೂಲವನ್ನು ಶೂಲಪಾಣಿಯಾಗಿ ಬಂದು ಶೂಲದಿಂದ ಆಕೆಯ ಆಕೆಯ ಮೇಲೆ ಪ್ರಹಾರ ಮಾಡ್ತಾನೆ. ಆ ದೇವಿ ಆತನ ಶೂಲವನ್ನು ಭಗ್ನ ಮಾಡಿ ಆ ತನ್ನ ಶೂಲದಿಂದ ಆತನ ಶಿರಸ್ಸನ್ನು ಕೂಡ ಛೇದ ಮಾಡಿಬಿಡ್ತಾಳೆ. ಚಿಕ್ಷುರ ಎನ್ನುವಂತಹ ಆ ರಾಕ್ಷಸ ಮಡಿದಾಗ ದೇವಿಯನ್ನ ಪ್ರಹಾರ ಮಾಡುವುದಕ್ಕೆ ಚಾಮರ ಎನ್ನುವಂತಹ ಇನ್ನೊಂದು ರಾಕ್ಷಸ ಬರ್ತಾನೆ ಗಜಾರೂಢನಾಗಿ. ಗಜಾರೂಢನಾಗಿ ಬಂದಂತಹ ಆ ರಾಕ್ಷಸ ದೇವಿಯ ಮೇಲೆ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡ್ತಾನೆ. ಶಕ್ತ್ಯಾಯುಧವನ್ನು ನಾಶ ಮಾಡಿದಂತಹ ಆ ತಾಯಿ ಆತನ ಮೇಲೆ ಇನ್ನೂ ಬಾಣಗಳ ಮಳೆಯನ್ನು ಸುರಿಸ್ತಾಳೆ. ಆನಂತರದಲ್ಲಿ ಗಜವ ಎನ್ನುವಂತಹದ್ದರಿಂದ ಆತ ಯುದ್ಧ ಮಾಡ್ತಾ ಇರಬೇಕಾದ್ರೆ ಸಿಂಹಮುತ್ಪತ್ಯ, ತನ್ನ ಸಿಂಹದಿಂದ ಜಿಗಿದು ಆ ಆನೆಯ ಮೇಲೇರಿ ಅವನೊಂದಿಗೆ ಬಾಹುಯುದ್ಧೇನ ಯುಯುಧೇ ತೇನೋಚ್ಚಯಿ ತ್ರಿದಶಾರಣ, ಆ ಆನೆಯ ಮೇಲೆ ಹತ್ತಿಕೊಂಡು ಕೇವಲ ತೋಳ್ಬಲದಿಂದ ಆತನೊಂದಿಗೆ ಆ ತಾಯಿ ಜಗದೀಶ್ವರಿ ಯುದ್ಧವನ್ನು ಮಾಡ್ತಾಳೆ. ಹೀಗೆ ಯುದ್ಧವನ್ನು ಮಾಡ್ತಾ ಆ ತಸ್ಮಾನ್ ನಾಗಾನ್ ಮಹೀಂಗತವು ಯುದ್ಧ ಮಾಡ್ತಾ ಇಬ್ಬರೂ ಕೂಡ ಭೂಮಿಯ ಮೇಲೆ ನೆಗೀತಾರೆ. ಭೂಮಿಯ ಮೇಲಿರುವಂತಹ ಕಾಲದಲ್ಲಿ ಆ ಚಾಮರ ರಾಕ್ಷಸನನ್ನ ಕರದಿಂದ ಬಡಿದು ಸಂಹರಿಸಿ ನಾಶ ಮಾಡ್ತಾಳೆ. ಹೀಗೆ ಆ ಚಾಮರ ರಾಕ್ಷಸ ಸತ್ತ ನಂತರದಲ್ಲಿ ಉದಗ್ರ ಎನ್ನುವಂತಹ ರಾಕ್ಷಸ ಬರ್ತಾನೆ. ಆತನನ್ನ ಶಿಲಾವೃಕ್ಷಾದಿಭಿರ್ಹತಃ, ಶಿಲ ಶಿಲೆ ಮತ್ತು ಮರಗಳಿಂದ ಬಡಿದು ನಾಶ ಮಾಡ್ತಾಳೆ. ಹಾಗೆಯೇ ದಂತ ಮುಷ್ಟಿತಲೈಶ್ಚೈವ, ಮುಷ್ಟಿಯಿಂದ ಹಲ್ಲನ್ನ ಬಡಿದು ಕರಾಲಶ್ಚ, ಕರಾಲ ಎನ್ನುವಂತಹ ರಾಕ್ಷಸನನ್ನ ನಾಶ ಮಾಡ್ತಾಳೆ. ಉಗ್ರಾಸ್ಯ ಉಗ್ರವೀರ್ಯಂಚ, ಉಗ್ರಾಸ್ಯ ಮತ್ತು ಉಗ್ರವೀರ್ಯ ಎನ್ನುವಂತಹ ಇನ್ನಿಬ್ಬರು ರಾಕ್ಷಸರು ಬರ್ತಾರೆ. ತಥೈವಚ ಮಹಾಹನು, ಮಹಾಹನು ಎನ್ನುವಂತಹ ಮತ್ತೊಬ್ಬನೂ ಬರ್ತಾನೆ. ಇವರೆಲ್ಲರನ್ನೂ ಕೂಡ ತ್ರಿನೇತ್ರೆಯಾದಂತಹ ಆ ಭಗವತಿ ತ್ರಿಶೂಲೇನ, ತ್ರಿಶೂಲದ ಆಯುಧದಿಂದ ಚುಚ್ಚಿ ನಾಶ ಮಾಡಿಬಿಡ್ತಾಳೆ. ಹೀಗೆ ಆ ರಾಕ್ಷಸರ ದಂಡಿನಲ್ಲಿ ಪುಂಖಾನುಪುಂಖವಾಗಿ ಒಂದಾದ ನಂತರ ಇನ್ನೊಬ್ಬ ರಾಕ್ಷಸರು ಪುನಃ ಪುನಃ ಬಂದು ಬಂದು ದೇವಿಯ ಮುಂದೆ ಅಗ್ನಿಗೆ ಪತಂಗ ಹುಳುಗಳು ಬಂದು ಬಿದ್ದು ಸಾಯುವ ರೀತಿಯಲ್ಲಿ ರಾಕ್ಷಸರೆಲ್ಲ ಸತ್ತು ಸತ್ತು ರಾಕ್ಷಸರ ರಾಶಿಯೇ ನಿರ್ಮಾಣ ಆಗಿಬಿಡ್ತದೆ. ಸತ್ತಿರುವಂತಹ ಶವಗಳನ್ನು ನೋಡ್ತಾ ಆ ದೇವಿಯ ಯುದ್ಧ ಕೌಶಲವನ್ನು ನಿರೀಕ್ಷಣೆ ಮಾಡ್ತಾ ಇದ್ದಂತಹ ಮಹಿಷಾಸುರ ತಾಳಲಾರದೆ ದೇವಿಯೊಂದಿಗೆ ಯುದ್ಧಕ್ಕೋಸ್ಕರವಾಗಿ ಬರ್ತಾನೆ. ತನ್ನ ಕೊಂಬಿನದಲ್ಲಿ ತುದಿಯಲ್ಲಿ ಒಂದು ಪರ್ವತವನ್ನು ಸಿಕ್ಕಿಸಿಕೊಂಡು ಬಂದು ದೇವಿಯ ಮೇಲೆ ಪ್ರಹಾರವನ್ನು ಮಾಡಿಬಿಡ್ತಾನೆ. ಹೀಗೆ ಮಹಿಷಾಸುರನಿಂದ ಪ್ರಹಾರವನ್ನ ಮಾಡ್ತಾ ಇರಬೇಕಾದಂತಹ ಕಾಲದಲ್ಲಿ ದೇವಿ ತನ್ನ ಬಿಲ್ಲಿನಿಂದ ಪುಂಖಾನುಪುಂಖವಾಗಿ ಬಾಣಗಳನ್ನು ವರ್ಷಿಸ್ತಾ ಇರ್ತಾಳೆ. ಆದರೆ ಮಹಿಷ ಆ ಪರ್ವತವನ್ನು ದೇವಿಯ ಮೇಲೆ ಎಸೆದು ಬಿಡ್ತಾನೆ. ಹಾಗೆ ಎಸೆತಾ ತನ್ನ ಬಾಲವನ್ನು ನೀರಿನಲ್ಲಿಯೂ ಕೂಡ ಬಡಿತಾನೆ. ಹೀಗೆ ಆ ಒಂದೇ ಸಮಯದಲ್ಲಿ ನೀರಿನ ನೀರಿನಲ್ಲಾದಂತಹ ಪ್ರಹಾರ ಹಾಗೂ ಆ ಒಂದು ಪರ್ವತದ ಪ್ರಹಾರದಿಂದ ಭೂಮಿಯೇ ನಡುಗಿ ನಡುಗಿ ಬಿಡುತ್ತದೆ. ಹೀಗೆ ಅಂತಹ ಒಂದು ಮಹಾಪರಾಕ್ರಮಿಯಾದಂತಹ ಮಹಿಷಾಸುರ ದೇವಿಯ ಮೇಲೆ ಪ್ರಹಾರವನ್ನು ಮಾಡ್ತಾ ಇರಬೇಕಾದ್ರೆ ಅದೆಲ್ಲವನ್ನೂ ಕೂಡ ದೇವಿ ತನ್ನ ಅಸ್ತ್ರಗಳಿಂದಲೂ ಶಸ್ತ್ರಗಳಿಂದಲೂ ನಿರಸನವನ್ನು ಮಾಡಿ ಅವನೊಂದಿಗೆ ಪುನಃ ಪುನಃ ಯುದ್ಧವನ್ನು ಮಾಡ್ತಾಳೆ. ಅನೇಕ ಬಾಣಗಳ ಮಳೆಯನ್ನೇ ಸುರಿಸ್ತಾಳೆ. ಆದರೆ ನನರ್ಧ ಚಾಸುರಸ್ತೋಪಿ ಬಲವೀರ್ಯ ಮದೋದ್ಧತಃ, ಹೀಗೆ ದೇವಿಯ ಮೇಲೆ ಅನೇಕ ಪುಂಖಾನುಪುಂಖವಾಗಿ ಬಾಣವನ್ನು ಬಿಡ್ತಾ ಇರುವಂತಹ ಆ ರಾಕ್ಷಸ ಅಟ್ಟಹಾಸವನ್ನು ಮಾಡಿ ನಗುತ್ತಾ ದೇವಿಯ ಮೇಲೆ ಬಾಣಪ್ರಯೋಗವನ್ನು ಮಾಡ್ತಾ ಇರ್ತಾನೆ. ಆಗ ದೇವಿ ಹೇಳ್ತಾಳೆ, ಗರ್ಜ ಗರ್ಜ ಕ್ಷಣಂ ಮೂಢ ಮಧು ಯಾವತ್ ಪಿಬಾಮ್ಯಹಂ ಮಯಾ ತ್ವಯಿ ಹತೇತ್ರೈವ ಗರ್ಜಿಷ್ಯಂತ್ಯಾಶು ದೇವತಾಃ ಎಂಬುದಾಗಿ. ಎಲೆ ಮೂಢ ರಾಕ್ಷಸ, ನೀನು ಘರ್ಜನೆಯನ್ನು ಮಾಡು, ನಾನು ಈ ಒಂದು ಮಧುವನ್ನು, ದೇವಿ ತನ್ನ ಕೈಯಲ್ಲಿ ಮಧುವನ್ನು ಹಿಡಿದು ಈ ಮಧುವನ್ನು ನಾನು ಕುಡಿಯುವಲ್ಲಿವರೆಗೆ ನಿನ್ನ ಈ ಒಂದು ಘರ್ಜನೆ ಇರ್ತದೆ, ಆ ನಂತರ ನಿನ್ನ ಘರ್ಜನೆಯನ್ನು ನಾಶ ಮಾಡ್ತೇನೆ. ದೇವತೆಗಳೆಲ್ಲ ಘರ್ಜನೆಯನ್ನು ಮಾಡ್ತಾರೆ ಎನ್ನುವಂತಹ ಒಂದು ಮಾತನ್ನ ಹೇಳಿ ಆ ಮಧುವನ್ನ ಭಕ್ಷಣೆಯನ್ನ ಮಾಡಿ ಪಾದೇನಾಕ್ರಮ್ಯ ಕಂಠೇ ಚ ಶೂಲೇನೈನ ಮತಾಡಯತ್. ದೇವಿ ತ್ರಿಶೂಲಧಾರಿಣಿಯಾಗಿ ಹೋಗಿ ಅವನ ಮೇಲೆ ಪ್ರಹಾರವನ್ನು ಮಾಡಿ ಅವನ ಕತ್ತಿನ ಮೇಲೆ ತನ್ನ ಪಾದವನ್ನು ಇಡ್ತಾಳೆ. ತನ್ನ ಕಾಲನ್ನ ಆ ರಾಕ್ಷಸನನ್ನ ಕತ್ತಿನ ಮೇಲಿಟ್ಟು, ಕುತ್ತಿಗೆ ಮೇಲಿಟ್ಟುಕೊಂಡು ಆತನ ಕುತ್ತಿಗೆ ಮೇಲೆ ತನ್ನ ತ್ರಿಶೂಲದಿಂದ ಪ್ರಹಾರವನ್ನು ಮಾಡ್ತಾಳೆ. ಹೀಗೆ ಮಹಿಷಾಸುರ ಎನ್ನುವಂಥವ ಅರ್ಧ ನಿಷ್ಕ್ರಾಂತ ಏವಾಸಿ ದೇವ್ಯಾ ವೀರ್ಯೇಣ ಸಂವೃತಃ, ಅರ್ಧ ಪ್ರಾಣ ಹೋಗ್ತಾ ಇರುವಂತಹ ಕಾಲದಲ್ಲಿ ಅವನಿರ್ತಾನೆ. ಆಗ ದೇವಿ ಆ ತ್ರಿಶೂಲದಿಂದ ಬಲವಾಗಿ ಚುಚ್ಚಿ ಆ ಮಹಿಷಾಸುರನನ್ನ ನಾಶ ಮಾಡಿ ಲೋಕಕ್ಕೆ ಬೆಳಕನ್ನ, ಶುಭವನ್ನ, ಸಮೃದ್ಧಿಯನ್ನ ಅನುಗ್ರಹ ಮಾಡ್ತಾಳೆ. ಹೀಗೆ ದೇವತೆಗಳೆಲ್ಲರೂ ಕೂಡ ಹಾಗ ಆಗ ಆ ದೇವಿಯನ್ನ ಪುನಃ ಪುನಃ ಸ್ತುತಿಯನ್ನ ಮಾಡ್ತಾರೆ. ಹೀಗೆ ಭಂಡ ಮಹಿಷನ ಮೆಟ್ಟಿ ಜಗದೊಳು ಮಹಿಷ ಮರ್ದಿನಿ ಎನಿಸಿಹೇ ಹೇ ಮಾತೆ ಜಗದೀಶ್ವರಿ, ನಮ್ಮೆಲ್ಲರನ್ನೂ ಉದ್ಧರಿಸು ಎನ್ನುವುದಾಗಿ ಆ ಭಗವತಿಯಲ್ಲಿ ನಾವೆಲ್ಲ ಪ್ರಾರ್ಥಿಸೋಣ. ಆ ಮಹಿಷಮರ್ದಿನಿ ದೇವಿ ನಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಸೌಖ್ಯ ಸೌಭಾಗ್ಯಗಳನ್ನು ಇತ್ತು ಕಾಪಾಡಲಿ ಎಂಬುದಾಗಿ ಪುನಃ ಪುನಃ ಬೇಡಿಕೊಳ್ಳುವ. ನಮಸ್ಕಾರ.